ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಅದ್ಭುತವಾಗಿರೋ ಮೂಲಿಕೆಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಪತ್ರೆ ಭಾಳ ಅದ್ಭುತವಾದಂಥ ಪತ್ರೆ. ಇದು ಒಂದು ಒಂದು ವೃಕ್ಷ, ಇದು ಒಂದು ಚಿಕ್ಕದಾದಂಥ ಒಂದು ವೃಕ್ಷ. ಇದು ಅಷ್ಟು ದೊಡ್ಡದು ಅಲ್ಲ, ಅಷ್ಟು ಚಿಕ್ಕದು ಅಲ್ಲ, ಇದು ಒಂದು ವೃಕ್ಷ. ಇದು ಇದರಿಂದ ನಮಗೆ ಏನೆಲ್ಲ ಲಾಭ ಏನೆಲ್ಲಿದೆ ಅನ್ನೋದು ನಿಮಗೆ ತಿಳಿಸ್ತೀನಿ ನೋಡಿ. ತುಂಬ ನೀವು ಕೇಳ್ತಾ ಇದ್ದೀರಾ, ಅಮ್ಮ ಅದ್ರ ಬಗ್ಗೆ ತಿಳಿಸಿ ತಿಳಿಸಿ ಅಂತ. ಈಗ ನಾನು ಅದರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಇದು ಬಂದು ಬಂದು ತಳಸಪತ್ರ ಅಂತ. ಇದು ಬಂದು ತಳಸಪತ್ರ ಅಂತ. ತಳಸಪತ್ರ ಅಂದರೆ ಇದು ಬಂದು ಇದರಿಂದ ನಮ್ಗೆ ಏನೇನು ಲಾಭ ಆಗುತ್ತೆ ಅಂದರೆ, ನಮಗೆ ಎಂಥ ಒಂದು ಒಂದು ದೈವಶಕ್ತಿನ ತಡೆ ಕಟ್ಟಿದರೆ, ದೇವಸ್ಥಾನದಲ್ಲಿ ಕಟ್ಟುಗಳು ಕಟ್ಟಿದರೆ, ಈ ಕಟ್ಟುಗಳನ್ನೆಲ್ಲ ತೆಗೆಯುವಂಥ ಶಕ್ತಿ ಈ ಪತ್ರೆನಲ್ಲಿದೆ. ಇದರಿಂದ ದೇವತೆಗಳು ನಮಗೆ ನಮ್ಮ ಹತ್ರ ಆಗೋದಕ್ಕೆ ಇದರಿಂದ ಒಂದು ಶಕ್ತಿ ಇದೆ. ಮತ್ತು ಒಂದು ನಮಗೆ ಒಂದು ಶಕ್ತಿ ಇದೆ. ದೇವತೆಗಳನ್ನ ನಾವು ನಮ್ಮ ಒಂದು ನಮ್ಮ ಆಕರ್ಷಣೆ ಮಾಡುವಂಥ ಶಕ್ತಿ ಇದೆ. ದೇವರು ನಮಗೆ ಭಾಳ ಹತ್ರ ಆಗುವಂಥ ಒಂದು ಶಕ್ತಿ ಇದೆ. ಇದರಿಂದ ಭಾಳ ಅದ್ಭುತವಾದಂಥ ಒಂದು ಶಕ್ತಿ ಇದೆ. ಮತ್ತು ಇದನ್ನು ನಾವು ಗಂಧವಾಗಿ ಇದನ್ನು ಲೇಪನೆ ಮಾಡ್ಕೊಳ್ಳೋದ್ರಿಂದ ದೇವರುಗಳಲ್ಲಿ ನಾವು ಆಯ್ಕೆರಾಗ್ತೀವಿ. ಆ ದೇವರುಗಳು ನಮ್ಮನ್ನು ಆಕರ್ಷಿತರಾಗ್ತಾರೆ. ನಮಗೆ ಅಂಥ ಒಂದು ಅದ್ಭುತ, ಇಂಥ ಅದ್ಭುತ ಮೂಲಿಕೆ ಎಷ್ಟೋ ನೋಡಿದ್ದೀವಿ. ಇದು ಒಂದು ಅದ್ಭುತವಾದಂಥ ಮೂಲಿಕೆ. ಈ ಮೂಲಿಕೆನ ನಾವು ಎಲ್ಲೆಲ್ಲಿ ದೇವಸ್ಥಾನಗಳು, ಮನೆಗಳಲ್ಲಿ, ಯಾರು ಮನೆಗಳಲ್ಲಿ ಏನೋ ಒಂಥರ ಮೊಬ್ಬು ಮುಚ್ಕೊಂಡಿದೆ, ಏನೋ ಆಗೋಗ್ಬಿಡ್ತು, ಯಾವ ಕೆಲಸ ಆಗಲ್ಲ, ಏನೂ ಆಗಲ್ಲ, ಮನೆ ದೇವ್ರು ಕೈ ಬಿಟ್ಬಿಟ್ಟಿದ್ದಾರೆ, ಮನೆ ದೇವರು ನಮ್ಮನ್ನು ನೋಡ್ತಾ ಇಲ್ಲ, ಮನೆ ದೇವ್ರನ್ನ ಕಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಮನೆ ದೇವ್ರನ್ನ ಕಟ್ಬಿಟ್ರು ಅಂದರೆ ನಮಗೆ ಬರಬಾರ್ದು ಕಷ್ಟ ಬಂದ್ಬಿಡುತ್ತೆ. ಯಾವತ್ತು ನಮಗೆ ಮನೆ ದೇವರು ನಮ್ಮನ್ನು ರಕ್ಷಣೆ ಮಾಡೋ ಹಂಗೆ ಇರಬೇಕು. ಮನೆ ದೇವರು ಕೈ ಬಿಟ್ಟರು ಅಂದರೆ ನಾವು ಬದುಕೋಕ್ಕಾಗೋದಿಲ್ಲ. ಆ ರೀತಿಯಾದಂಥ ಇದನ್ನು ಯಾವ ರೀತಿಯಾಗಿ ಮನೆ ದೇವ್ರನ್ನ ನಾವು ಆಕರ್ಷಣೆ ಮಾಡೋದು ಅನ್ನೋದಕ್ಕೆ ಇದೆಲ್ಲ ನಾನು ಒಂದೊಂದು ಇದನ್ನು ಒಂದೇ ಈ ವಿಡಿಯೋನಲ್ಲಿ ಮಾಡಿ ನಿಮಗೆ ತಿಳಿಸೋಕ್ಕಾಗಲ್ಲ ಪ್ರಿಯಶಕರೇ. ಇದನ್ನು ಒಂದು 2-3 ವಿಡಿಯೋ ಆಗೋ ಅಷ್ಟು ಒಂದು ಇದರದ್ದು ಇದಿದೆ ಹೇಳೋ ಅಂಥದ್ದು. ಆದರೆ ನಿಮಗೆ ಒಂದೇ ವಿಡಿಯೋನಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತೀನಿ.
ಆದರೆ ಇದನ್ನು ಮನೆ ದೇವ್ರನ್ನ ಯಾವ ರೀತಿ ಕಟ್ಟಿ ಬಿಡಿಸೋದು ಅನ್ನೋದನ್ನು ನಾನು ತಿಳಿಸ್ತೀನಿ. ಮನೆಯಲ್ಲಿ ಹೋಮದ ರೂಪದಲ್ಲಿ ಇದನ್ನು ಹಾಕಿ ನೀವು ಹೋಮ ಮಾಡ್ತಾ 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 ಇದು ದೇವ ಆಕರ್ಷಣೆ ಆಗಿ ಮನೇಲಿರುವಂಥ ದುಷ್ಟಶಕ್ತಿಗಳು ಹೋಗಿ, ಮನೆಯಲ್ಲಿ ದುಷ್ಟಶಕ್ತಿಗಳಿದ್ರೆ ಮನೆ ಸೂತ್ಕ ಥರ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಒಂದು ಸೂತ್ಕ ಮನೇಲಿದ್ದಂಗಿರುತ್ತೆ. ಮನೆಯಲ್ಲಿ ಎಲ್ಲಿ ನೋಡಿದ್ರು ಒಂಥರ ದರಿದ್ರ, ಎಲ್ಲಿ ನೋಡಿದ್ರು ಕೊಳಕು, ಗಲೀಜು, ಈ ಥರ ಸೂತ್ಕ ಆವರಿಸ್ಕೊಂಡಂಗಿರುತ್ತೆ. ಆ ಸೂತ್ಕ ನಮ್ಮ ಹೋಗ್ಲಾಡಿಸ್ಬೇಕು ಅಂದಾಗ ಮನೆಯಲ್ಲಿ ಇದ್ರದ್ದು ಧೂಪ ಹಾಕಬೇಕು, ಮನೆಯಲ್ಲಿ ಹೋಮ ಮಾಡ್ಕೋಬೇಕು. ಆಮೇಲೆ ಮನೆಯದು ಮಾಡ್ಕೋಬೋದು, ದೇವಸ್ಥಾನಗಳಲ್ಲಿ ಮಾಡ್ಕೋಬೋದು. ಮತ್ತು ದೇವಸ್ಥಾನಗಳಲ್ಲಿ ಜನ ಬರ್ತಿರೋದಿಲ್ಲ. ಜನ ಬರ್ತಿರಲ್ಲ ಅಂದಾಗ ಆವಾಗ ನಾವೇನು ಮಾಡಬೇಕು, ಈ ಪತ್ರೆ ತಗೊಂಡು ನಾವು ಮತ್ತೆ ಅದಕ್ಕೆ ಬೇಕಾಗಿರೋಂಥ ನಾವು ಅದಕ್ಕೆ ಹಾಕೋ ಅಂಥ ನಾವು ಮೂಲಿಕೆಗಳನ್ನೆಲ್ಲ ಹಾಕಿ ಇದ್ರ ಜೊತೆಯಲ್ಲಿ ಆ ಮೂಲಿಕೆ ಜೊತೆಯಲ್ಲಿ ನೀವು ಇದನ್ನು ಹೋಮ ಮಾಡ್ತಾಯಿದ್ರೆ ದೇವ ಆಕರ್ಷಣೆ, ಜನ ಆಕರ್ಷಣೆ, ಎಲ್ಲೆಲ್ಲಿ ಇದ್ರದ ಒಂದು ಸುಗಂಧ ಯಾರ್ಯಾರು ಇದನ್ನು ಸೇವನೆ ಮಾಡ್ತಾರೋ, ಸುಗಂಧ ಅಂದರೆ ಇದ್ರದ್ದು ಹೊಗೆ, ಹೊಗೆನ ಯಾರ್ಯಾರು ಸೇವನೆ ಮಾಡ್ತಾರೋ ಅವರು ಕೂಡ ಒಂದು ದೇವ್ರ ಮೇಲೆ ಆಕರ್ಷಿತರಾಗ್ತಾರೆ. ದೇವ್ರ ಹತ್ರ ಹೋಗ್ಬೇಕಪ್ಪ ಅನ್ನೋ ಒಂದು ಮನಸ್ಸು ಬರುತ್ತೆ ಅವ್ರಿಗೆ. ಅವ್ರಿಗೆ ಎಲ್ಲೆಂದು ಎಷ್ಟು ಜನ ಇದು ಎಷ್ಟು ದೂರ ಹೋಗುತ್ತೋ ಅಷ್ಟು ದೂರ ಹೋದಂಥ ಜನಗಳಿಗೆ ಅವ್ರಿಗೆ ಆಕರ್ಷಣೆ ಬರುತ್ತೆ. ಈಗ ಒಂದೇ ಊರಿನಲ್ಲಿ ಇರ್ತಾರೆ, ಆ ಊರಿನಲ್ಲಿರೋ ಜನಗಳೇ ಬರೋದಿಲ್ಲ. ಯಾಕೆ ಅಂದರೆ ಅದರ ದೇವ್ರ ಮೇಲೆ ಒಂದು ಇದು ಏನು ಮಾಡ್ತಾರೆ ಅಂದರೆ ಅದೇ ಬರ್ದೆ ಹಂಗೆ ಅಲ್ಲಿಗೇನು ಹೋಗೋದು ಅನ್ನೋ ಥರ ಒಂದು ವೈರತ್ವ ಉಂಟಾಗ್ಬಿಟ್ಟಿರುತ್ತೆ ಎಷ್ಟೋ ಜನಗಳಿಗೆ. ಆ ರೀತಿ ಆಗಿರುತ್ತೆ. ಅವರೆಲ್ಲನೂ ಕೂಡ ದೇವ್ರ ಹತ್ರ ಹೋಗ್ಬೇಕಪ್ಪ, ಕೈ ಮುಗಿಬೇಕಪ್ಪ, ಪೂಜೆ ಮಾಡಿಸ್ಬೇಕಪ್ಪ ಅನ್ನೋ ಭಾವನೆ ಅವರಲ್ಲಿ ಬರುತ್ತೆ. ಮತ್ತು ಇದರಿಂದ ಹಲವಾರು ಕಾರ್ಯಗಳನ್ನ ಮಾಡ್ಬೋದು. ದೇವರುಗಳಿಗೆ ಸದಾ ಇದನ್ನು ಹೋಮ ಮಾಡಿ, ಹೋಮದಿಂದ ಈ ಬರೋ ಅಂಥ ಸುಗಂಧನ ದೇವ್ರು ಸೇವನೆ ಮಾಡ್ತಾ ಇರೋದ್ರಿಂದ ಅಲ್ಲಿ ಎಂಥ ದೇವರುಗಳು ಇಲ್ಲ ಅಂದ್ರೂ ಕೂಡ ಆ ದೇವರು ಆ ಸನ್ನಿಧಿನಲ್ಲಿ ಬಂದು ಸೇರ್ತಾರೆ. ಇದರಿಂದ ಯಾವುದು ಅದ್ಭುತವಾದಂಥ ದುಷ್ಟಶಕ್ತಿಗಳು ಕೆಲವು ವಾಸವಾಗಿರ್ತವೆ ದೇವಸ್ಥಾನಗಳಲ್ಲಿ. ದೇವರುಗಳ್ನ ಕೆಟ್ಟ ಭೂತಗಳನ್ನ ಬಿಟ್ಬಿಟ್ಟಿರ್ತಾರೆ, ಕೆಟ್ಟ ದೇವತೆಗಳನ್ನ ಬಿಟ್ಬಿಟ್ಟಿರ್ತಾರೆ. ಬಿಟ್ಟಾಗ ಮನೆ ಆ ದೇವಾಲಯದಲ್ಲಿ ದೇವರು ಬಿಟ್ಬಿಟ್ಟಿರ್ತಾರೆ ಜಾಗನ. ಅವಾಗ ಏನಾಗುತ್ತೆ ಅಂದರೆ ನಮ್ಮ ಆಗ ಪೂಜೆಗಳು ನಡೆಯಲ್ಲ. ಯಾವ ದುಷ್ಟಶಕ್ತಿಗಳು ಬಂದು ಸೇರ್ತೋ ಅಂತಿರೋ ಆಗ ಪೂಜೆಗಳು ನಡೆಯಲ್ಲ, ಜನಗಳು ಬರಲ್ಲ, ದುಡ್ಡು ಕಾಸಿಗೆ ತೊಂದರೆ, ದೀಪಕ್ಕೂ ಎಣ್ಣೆ ಇರಲ್ಲ, ಹೂಗೂ ಕಾಸು ಇರೋದಿಲ್ಲ ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಮತ್ತು ಅದನ್ನು ಹೋಗ್ಲಾಡಿಸ್ಬೇಕು, ಅದನ್ನು ಓಡಿಸ್ಬೇಕು ಅಂದರೆ ಇದೇ ರೀತಿಯಾಗಿ 48 ದಿವಸ ದಿನನಿತ್ಯ ಹೋಮ ಮಾಡ್ತಾಯಿದ್ರೆ, ಹೋಮ ಮಾಡೋದ್ರಿಂದ ಎಂಥ ದುಷ್ಟಶಕ್ತಿಗಳಿದ್ರು, ಎಂಥ ಮಾಟ ಮಂತ್ರಗಳಿದ್ರು, ಯಾವ ಕಟ್ಟು ಪ್ರಯೋಗಗಳಿದ್ರು, ಯಾವ ದುಷ್ಟಿ ಆಗಿದ್ರೂ ಎಲ್ಲ ಕೂಡ ದೂರ ಆಗುವಂಥ ಒಂದು ಶಕ್ತಿ ಇದರಲ್ಲಿದೆ. ಪ್ರಿಯ ವೀಕ್ಷಕರೇ, ಇದರಿಂದ ಇನ್ನು ಇದರಿಂದ ನೀವು ಮನೆಗೆ ಧೂಪ ಹಾಕ್ತಾ ಇರಬೇಕು. ನಿಮ್ಮ ಮನೆಗೆ ಧೂಪ ಹಾಕ್ತಿರ್ಬೇಕು. ಮನೆಯಲ್ಲಿ ನೀವು ಎಲ್ಲ ರೀತಿಯಾದಂಥ ಧೂಪ ಹಾಕ್ತಾಯಿದ್ರೆ ದೇವಿ ಆಕರ್ಷಣೆ ಆಗುತ್ತೆ, ಮತ್ತು ಜನಗಳು ಆಕರ್ಷಣೆ ಆಗ್ತಾರೆ. ನಮ್ಮಲ್ಲಿರುವಂಥ ರೋಗ ರುಜಿನಗಳು ದೂರವಾಗ್ತವೆ. ಯಾಕೆ ಅಂದರೆ ಹೋಮ ಮಾಡಿ ಆ ಹೊಗೆನ ನಾವು ಕುಡಿತಾ ಇರ್ತೀವಲ್ಲ, ಅದರಿಂದ ನಮಗೆ ಹೊಗೆ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿರುವಂಥ ದುಷ್ಟ ಗ್ರಹಗಳು, ದುಷ್ಟ ಭೂತ ಪ್ರೇತಗಳು, ದುಷ್ಟ ವ್ಯಾಧಿಗಳು, ಮಾಟ ಮಂತ್ರಗಳು ಇದೆಲ್ಲ ನಮ್ಮಿಂದ ದೂರ ಆಗ್ತವೆ. ಈ ರೀತಿಯಾದಂಥ ಒಂದು ಮೂಲಿಕೆ ಅಂದರೆ ಇದು ಒಂದು ಅದ್ಭುತವಾದಂಥ ಶಕ್ತಿಯಾದಂಥ ಒಂದು ಮೂಲಿಕೆ. ನಮಗೆ ಇದು ಒಂದು ಶಕ್ತಿ ಕೊಡುತ್ತೆ. ಇದು ಒಂದು ದೇವರ ವಿಗ್ರಹಗಳಿಗೆ ಶಕ್ತಿಯನ್ನು ತುಂಬುವಂಥ ಒಂದು ಮೂಲಿಕೆ. ಮತ್ತು ಇದನ್ನು ನಾವು ಗಂಧ ಮಾಡಿ ಇದನ್ನು ಹಣೆಗೆ ಇಟ್ಕೊಳ್ಳೋದ್ರಿಂದ ಸದಾ ನಮ್ಮ ಅಲ್ಲಿ ದೈವ ಆಕರ್ಷಣೆ ಆಗುತ್ತೆ. ನಾವು ದೇವರಲ್ಲಿ ಒಡನಾಟದಲ್ಲಿ ಇರ್ತೀವಿ, ದೇವರು ನಾವು ಒಡನಾಟದಲ್ಲಿ ಇರ್ತೀವಿ ಅಂದರೆ ದೇವರು ನುಡಿಯೋ ಮಾತು ನಮಗೆ ಅರ್ಥವಾಗುತ್ತೆ. ಯಾವ ರೀತಿ ನುಡಿತಾರೆ ಅಂದ್ಕೊಂಡಿದ್ದೀರಾ? ನಮ್ಮ ಮನಸ್ಸಿನಲ್ಲಿ ಎಲ್ಲವನ್ನು ತಿಳಿತಾ ಇರುತ್ತೆ. ಹಿಂಗಿಂಗೆ ಮಾಡು, ಹಿಂಗಿಂಗೆ ಆಗುತ್ತೆ, ಹಿಂಗಿಂಗೆ ಹೋಗುತ್ತೆ ಅನ್ನೋದು ಈ ರೀತಿಯಾದಂಥ ಒಡನಾಟದಲ್ಲಿರ್ತೀವಿ ಅಂತ ಒಂದು ಮಹಾ ಅದ್ಭುತವಾದಂಥ ಈ ಮೂಲಿಕೆ. ಈ ಮೂಲಿಕೆ ಬಂದು ಇದು ಬಂದು ಮತ್ತು ಆರೋಗ್ಯಕ್ಕೂ ಬರುತ್ತೆ. ಇದು ನಾನು ಆರೋಗ್ಯದ್ದೆಲ್ಲ ನಾನು ಹೇಳ್ತಿಲ್ಲ, ಅದಕ್ಕೆ ನಾನು ಹೇಳಿದ್ದು 3-4 ವಿಡಿಯೋ ಆಗುತ್ತೆ ಇದು ಅಂತ. ಇದು ಕ್ಯಾನ್ಸರ್ಗೆ, ಕೆಟ್ಟ ರೋಗ ರುಜಿನಗಳಿಗೆ, ಮತ್ತು ಕಿಡ್ನಿ ಪ್ರಾಬ್ಲಮ್ಗೆ ಎಲ್ಲದಕ್ಕೂ ಬರುತ್ತೆ. ಆದರೆ ಇದನ್ನು ಬೇರೆ ಬೇರೆ ವಿಧಾನಗಳಲ್ಲಿ ಹೇಳ್ತಾರೆ ವಿನ ಅದನ್ನೆಲ್ಲ ನಾನು ಇವಾಗ ತಿಳಿಸ್ತಿಲ್ಲ. ಆದರೆ ಇದೆಲ್ಲ ಅದಕ್ಕೆ ಬರುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಅದಕ್ಕೆ ಬೇರೆ ಬೇರೆ ಮೆಡಿಷನ್ಗಳು ಹಾಕಿ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಅದರಿಂದ ನಾನು ಅದನ್ನ ಬಗ್ಗೆ, ಕಾಯಿಲೆ ಬಗ್ಗೆ ನಾನು ಹೇಳ್ತಿಲ್ಲ. ಆದರೆ ಬರುತ್ತೆ, ಆದ್ರೂ ಕೂಡ ಅದನ್ನು ನಾವು ಹೇಳ್ತಿಲ್ಲ. ಅದಕ್ಕೆ ಇನ್ನೂ ಬೇರೆ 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 ಅದಕ್ಕೆ ಐಟಮ್ಸ್ಗಳೆಲ್ಲ ಸೇರಿಸ್ಕೊಂಡು ಅದು ಬೇರೆ ಬೇರೆ ಅವರು ಬೇರೆ ರೀತಿ ಮಾಡ್ತಾರೆ. ನಾವು ಹೇಳ್ತಿರೋದು ದೇವರು ನಮಗೆ ಬೇಕಾಗಿರೋದೇನು, ನಮ್ಮ ಮನೆಯಲ್ಲಿರೋಂಥ ಸೂತ್ಕನ ಒಡೆದೋಡಿಸ್ಬೇಕು, ನಮ್ಮ ಮನೆಯಲ್ಲಿರೋಂಥ ಬಡತನನ ದೂರ ಮಾಡಬೇಕು, ದುಷ್ಟಶಕ್ತಿಗಳು, ಮಾಟ ಮಂತ್ರಗಳು, ಶತ್ರುಗಳು ಮಾಡಿರೋಂಥ ಕುತಂತ್ರಗಳು ಹೋಗಬೇಕು, ನಾವು ಚೆನ್ನಾಗಾಗಬೇಕು, ನಮ್ಮ ಮನೆ ಚೆನ್ನಾಗಾಗಬೇಕು, ಮನೆ ಮಕ್ಕಳು ಚೆನ್ನಾಗಿರಬೇಕು, ನಾವು ಮಾಡಿರೋಂಥ ದೇವಾಲಯದಲ್ಲಿ ಅಭಿವೃದ್ಧಿ ಹೊಂದಬೇಕು, ದೇವಾಲಯದಲ್ಲಿ ಜನಗಳು ಬಂದವ್ರಿಗೂ ಒಳ್ಳೆಯದಾಗಬೇಕು ಅಂಥದ್ದು ಆಗಬೇಕು ಅಂದರೆ ಇಂಥ ಮೂಲಿಕೆಯಿಂದ ನೀವು ಹೋಮಗಳು ಮಾಡಿ ಮನೆಯಲ್ಲಿ ಧೂಪ ಹಾಕಿ ನೀವು ಕೂಡ ಇದನ್ನು ಹಣೆಯಲ್ಲಿ ತಿಲಕನ ಧರಿಸ್ತಾ ಇದ್ದರೆ ದೈವಕ್ಕೆ ನೀವು ಒಡನಾಟದಲ್ಲಿ ಇರ್ತೀರಾ, ದೈವ ಸಂಭವಿತರಾಗ್ತೀರಾ ಅಂತ ಒಂದು ಅದ್ಭುತವಾದ ಮೂಲಿಕೆ ಇದು. ತುಂಬ ಬೆಳೆಯೋದು ಅಂದರೆ ಮಣಿಪುರ್ನಲ್ಲಿ ಇದು ಭಾಳ ಇರುತ್ತಂತೆ. ಇಲ್ಲಿ ಮಣಿಪುರ್ನಲ್ಲಿ ಬೆಳೆಯೋದಿದು ತುಂಬ. ಇದು ನಮ್ಮ ಕಡೆ ಇವಾಗೆಲ್ಲ ಎಲ್ಲೆಲ್ಲಿ ಒಂದೊಂದು ಕಡೆ ಸೇರಿ ಸಿಗ್ಬೋದು. ಇದು ಮಣಿಪುರ್ನಲ್ಲಿ ಇದು ಸಿಗುತ್ತೆ ಅಂತ ನಮಗೆ ಹೇಳಿದ್ದಾರೆ. ಆದರೆ ಇದು ಇಂಥ ಅದ್ಭುತ ನಾನು ಇದೇ ಫಸ್ಟು ನೋಡ್ತಿರೋದು. ಈಗ ಇದನ್ನು ನೋಡಾದಮೇಲೆ ನನಗೆ ತುಂಬ ಖುಷಿ ಆಯಿತು. ಆರ್ಡ್ರ್ ಮಾಡಿರೋರಿಗೆ ನಾನು ಇವಾಗ ಅದನ್ನು ಕಳಿಸ್ತಾ ಇದ್ದೀನಿ. ಇನ್ನೂ ಹಲವಾರು ಜನಗಳಿಂದ ಇದು ತುಂಬ ನಮಗೆ ನಮಗೆ ಅನ್ನೋ ಥರ ಬಂದಿದೆ. ಇವಾಗ ಯಾರ್ಯಾರು ತಗೊಂಡು ಧನ್ಯವಂತರಾಗ್ತಾರೋ ಅವರು ಧನ್ಯವಂತರಾಗಲಿ, ಒಳ್ಳೆಯದಾಗಲಿ, ಅವರು ಕಷ್ಟ ಕಾರ್ಪಣ್ಯ ಹೋಗ್ಲಾಡಿಸ್ಲಿ, ದೇವರಲ್ಲಿ ಜನಗಳು ಬಂದು ಚೆನ್ನಾಗಿ ಪೂಜೆ ನಡೀಲಿ ಅನ್ನೋದೇ ನನ್ನ ಇಚ್ಛೆ. ನನಗೆ ಅದೇ ಬೇಕಾಗಿರೋದು. ಅದರಿಂದ ಇನ್ನೂ ಇನ್ನೂ ಮುಂದೆ ಇಂಥ ಮೂಲಿಕೆಗಳನ್ನ ನಾನು ಹುಡುಕಿ ನಿಮಗೆ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಪ್ರಿಯ ವೀಕ್ಷಕರೇ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಈ ಸಬ್ಸ್ಕ್ರೈಬ್ರಿಂದನೇ ನಾನು ಮುಂದೆ ಮುಂದೆ ಇನ್ನೂ ನಿಮಗೆ ಹೆಚ್ಚೆಚ್ಚಾದಂಥ ಮೂಲಿಕೆಗಳನ್ನ ತೋರಿಸೋದಕ್ಕೆ ನಾನು ಸಿದ್ಧವಾಗಿದ್ದೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.